ನಮ್ಮ ಶಾಂತಿನಗರ ನಮ್ಮ ಮನೆ, ನಮ್ಮ ಸಾಹೇಬರು ಆ ಮನೆಗೆ ದೊಡ್ಡವರು. ಇದು ಒಂದು ಹಬ್ಬ ಇವ್ರದ್ದು. ವರ್ಷ ವರ್ಷ ನಾವು ಹಬ್ಬ ಆಚರಣೆ ಮಾಡ್ತೀವಿ. ಅದಲ್ಲಿ ಬಡವ್ರಿಗೆ ಭಾಳಷ್ಟು ಸಹಾಯ ಮಾಡ್ತೀವಿ. ಅಂದರೆ ಈ ಥರ ಶಾಸಕರು ನಾನು 224 ಶಾಸಕರದಲ್ಲಿ ಈ ಥರ ಒಬ್ಬರು ನಾನು ನೋಡಲಿಲ್ಲ. ಅಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಒಳ್ಳೆ ವ್ಯಕ್ತಿ. ಈಗ ನೀವು ನೋಡಿದ್ದೀರಾ, ಎಷ್ಟು ಸ್ಕೂಲ್ ಮಕ್ಕಳಿಗೆ ಕರ್ಕೊಂಡು ಫಸ್ಟು ನೀವು ಇಲ್ಲಿ ಬನ್ನಿ ಅಂದ್ರೇನು, ಇಲ್ಲ ಇಲ್ಲ, ಮಕ್ಕಳು ಕಾಯ್ತಾ ಇದ್ದಾರೆ ಅಂತ ಇದ್ರು. ಅಂದರೆ ಇಷ್ಟು ಒಳ್ಳೆ ಮನಸ್ಸು, ಇಷ್ಟು ಒಳ್ಳೆ ವ್ಯಕ್ತಿ ನಮಗೆ ಸಿಕ್ಕಿರೋದು ನಾವು ಪುಣ್ಯ ಮಾಡಿದ್ದೀವಿ. ಅದಕ್ಕೋಸ್ಕರ ನಾವು ಯಾವತ್ತೂ ಅವ್ರಿಗೆ ಕೈ ಬಿಡಲ್ಲ, ಅವ್ರ ಜೊತೆಯಲ್ಲಿ ಇರ್ತೀವಿ. ಅವ್ರಿಗೆ ಏನೋ ಒಂದು ಸನ್ಮಾನ ಮಾಡಿದ್ರೆ ನಮಗೆ ಖುಷಿ ಆಗತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಇಷ್ಟೊಂದು ಒಂದು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಒಂದು ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾರೆ. ಈ ಥರ ವ್ಯಕ್ತಿ ನಮಗೆ ಬೇಕಾಗಿತ್ತು. ಇದು NA Harris ಅಂದ್ಬಿಟ್ಟು ಇಲ್ಲ, ನಮ್ಮ ಶಾಂತಿನಗರ ಕ್ಷೇತ್ರ ನಮ್ಮ ಮನೆ, ನಮ್ಮ ಮನೆಗೋಸ್ಕರ ಒಂದು ಒಳ್ಳೆ ಗಾಡ್ ಫಾದರ್ ನಮಗೆ ಸಿಕ್ಕಿದ್ದಾರೆ. ಅವ್ರಿಗೋಸ್ಕರ ನಾನು ಯಾವತ್ತೂ ಪ್ರಯತ್ನ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ತಮ್ಮ ಹೆಸರು ಸರ್?
ಸೈಯದ್ ಸಲೀಂ.
Okay.
We are very lucky to have a MLA like Mr. N.A. Harris. May God bless with the health and happiness. And we very, very happy we have a corporator like Mr. Our Salim Bhai. He is a very good social worker in our area without being any post. He is doing the best of the best in our area and wish him all the very best for his upcoming corporatorship.
Okay sir.
ಆ ಮನೆಗೆ ದೊಡ್ಡವರು. ಇದು ಒಂದು ಹಬ್ಬ ಇವ್ರದ್ದು. ವರ್ಷ ವರ್ಷ ನಾವು ಹಬ್ಬ ಆಚರಣೆ ಮಾಡ್ತೀವಿ. ಅದಲ್ಲಿ ಬಡವ್ರಿಗೆ ಭಾಳಷ್ಟು ಸಹಾಯ ಮಾಡ್ತೀವಿ. ಅಷ್ಟು ಒಳ್ಳೆ ವ್ಯಕ್ತಿ. ಈಗ ನೀವು ನೋಡಿದ್ದೀರಾ, ಎಷ್ಟು ಸ್ಕೂಲ್ ಮಕ್ಕಳಿಗೆ ಕರ್ಕೊಂಡು ಫಸ್ಟು ನೀವು ಇಲ್ಲಿ ಬನ್ನಿ ಅಂದ್ರೇನು, ಇಲ್ಲ ಇಲ್ಲ, ಮಕ್ಕಳು ಕಾಯ್ತಾ ಇದ್ದಾರೆ ಅಂತ ಇದ್ರು. ಅಂದರೆ ಇಷ್ಟು ಒಳ್ಳೆ ಮನಸ್ಸು, ಇಷ್ಟು ಒಳ್ಳೆ ವ್ಯಕ್ತಿ ನಮಗೆ ಸಿಕ್ಕಿರೋದು ನಾವು ಪುಣ್ಯ ಮಾಡಿದ್ದೀವಿ. ಅದಕ್ಕೋಸ್ಕರ ನಾವು ಯಾವತ್ತೂ ಅವ್ರಿಗೆ ಕೈ ಬಿಡಲ್ಲ, ಅವ್ರ ಜೊತೆಯಲ್ಲಿ ಇರ್ತೀವಿ. ಅವ್ರಿಗೆ ಏನೋ ಒಂದು ಸನ್ಮಾನ ಮಾಡಿದ್ರೆ ನಮಗೆ ಖುಷಿ ಆಗತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಇಷ್ಟೊಂದು ಒಂದು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಜೈ ಹಿಂದ್, ಜೈ ಕರ್ನಾಟಕ.